ನಿರಂತರ ಉತ್ಸಾಹಿಯಾದ ದ್ರೋಣನು ಸತ್ತಿರುವನೆಂದು ದುರ್ಯೋಧನನಿಗೆ ನಂಬುವುದಕ್ಕೇ ಆಗಲಿಲ್ಲ. ದ್ರೋಣನ ಸಾವಿನಿಂದಾಗಿ ಅವನ ಹೃದಯದಲ್ಲಿದ್ದ ಭರವಸೆಯೂ ಸತ್ತುಹೋಯಿತು. ಪಾಂಡವರನ್ನು ಕೊಂದೇವೆಂಬ ಆಸೆಯು ಕೌರವರನ್ನು ಬಿಟ್ಟು ಹೋಯಿತು. ಭೀಷ್ಮನು ಬಿದ್ದ ದಿನಕ್ಕಿಂತಲೂ ಹೆಚ್ಚು ದುಃಖವು ದುರ್ಯೋಧನನನ್ನು ಕವಿದಿತ್ತು. ಆಗ ದುರ್ಯೋಧನನು ತನಗಾಗಿ ಆಚಾರ್ಯನು ಏನೆಲ್ಲ ಮಾಡಿದ, ದೇಹದಲ್ಲಿ ಕೊನೆಯುಸಿರಿರುವವರೆಗೂ ಕವಚವನ್ನು ತೆಗೆಯುವುದಿಲ್ಲವೆಂದು ಪದೇ ಪದೇ ಹೇಳುತ್ತಿದ್ದ ದ್ರೋಣರನ್ನು ಕೊಂದದ್ದು ತನ್ನ ಸ್ವಾರ್ಥವೇ. ದ್ರೋಣರೊಂದಿಗೆ ಕೌರವರ ಬಲವೆಲ್ಲ ಹೊರಟು ಹೋಯಿತು ಎಂದು ದುರ್ಯೋಧನನಿಗೆ ಖಿನ್ನತೆ ಕವಿಯಿತು. ಕೌರವ ಸೈನ್ಯವು ಭಯದಿಂದ ತತ್ತರಿಸುತ್ತಾ ಹಿಂದಕ್ಕೆ ಸರಿಯುತ್ತಿತ್ತು. ಆಗ ಅಶ್ವತ್ಥಾಮನು ತನ್ನ ಸೈನ್ಯದೊಂದಿಗೆ ಬಂದನು. ಇಷ್ಟೊಂದು ಭಯದ ಕಾರಣವೇನೆಂದು ಅವನಿಗೆ ತಿಳಿಯಲಿಲ್ಲ. ಏನೋ ಘೋರ ನಡೆದಿದೆ ಎಂದು ಎಲ್ಲರ ಮುಖಗಳು ಹೇಳಿದವು. ದುಃಖದಿಂದ ಬಿಳಿಚಿಕೊಂಡಿದ್ದ ದುರ್ಯೋಧನನ ಮುಖವನ್ನು ನೋಡಿದನು. ಇದಕ್ಕೆಲ್ಲ ಏನರ್ಥ? ನನ್ನಪ್ಪ ಸೇನಾಧಿಪತಿಯಾಗಿರುವಾಗ ಅಂಥದ್ದೇನಾಯಿತು ಹೇಳು ಎಂದನು. ಕೃಪನನ್ನು ನೋಡಿ ದುರ್ಯೋಧನನು ನೀನೇ ಹೇಳು ಎನ್ನುವಂತೆ ಸನ್ನೆ ಮಾಡಿದನು. ಕೃಪನು ಮೃದುವಾಗಿ ನಡೆದುದನ್ನೆಲ್ಲವನ್ನೂ ಹೇಳಿದನು. ಅಶ್ವತ್ಥಾಮನಿಗೆ ಹತ್ತಿರವಿದ್ದ ಕೌರವರು ನಡುಗುವಂಥ ಭಯ, ಜ್ವರ, ಭಯಂಕರವಾದ ಕೋಪ ಬಂದಿತು. ಅಶ್ವತ್ಥಾಮ, ಯುಧಿಷ್ಠಿರನು ಸುಳ್ಳು ಹೇಳಿದನೆಂದು ಕೇಳಿ ನನಗೆ ನಾಚಿಕೆಯಾಗುತ್ತಿದೆ. ಯುದ್ಧದಲ್ಲಿ ಏನಾಗುವುದೆಂದು ಹೇಳಲು ಬಾರದು. ಧರ್ಮಯುದ್ಧವಾದರೆ ಪಶ್ಚಾತ್ತಾಪ ಇರುವುದಿಲ್ಲ. ನನ್ನ ತಂದೆ ಯುದ್ಧದಲ್ಲಿ ಸಹಜವಾಗಿ ಸತ್ತಿದ್ದರೆ ನಾನು ಹೇಗೋ ಸಮಾಧಾನ ಮಾಡಿಕೊಳ್ಳುತ್ತಿದ್ದೆ. ಆದರೆ ಮೋಸದಿಂದ ನನ್ನ ತಂದೆಯನ್ನು ಸಾಯಿಸಿದರು ಎಂಬ ಈ ಅವಮಾನವನ್ನು ಸಹಿಸಲಾರೆ. ಹೀಗೆ ಅಪಮಾನಿಸಿದ ಧೃಷ್ಟದ್ಯುಮ್ನನನ್ನು ಕೊಲ್ಲದೆ ಬಿಡಲಾರೆ. ಸುಳ್ಳು ಹೇಳಿದ ಪಾಂಡವ ಜ್ಯೇಷ್ಠನನ್ನು ಶಿಕ್ಷಿಸದೆ ಬಿಡಲಾರೆ. ನಾನು ಜೀವಂತವಾಗಿರುವಾಗ ನನ್ನ ಅಪ್ಪ ಯಾರೂ ಗತಿಯಿಲ್ಲವೆಂಬಂತೆ ಸಾಯಬೇಕಾಯಿತಲ್ಲ. ಅವನನ್ನು ರಕ್ಷಿಸಲು ನೆರವಾಗದ ನನ್ನ ಶೌರ್ಯವಿದ್ದರೇನು, ದಿವ್ಯಾಸ್ತ್ರಗಳಿಂದೇನು? ಪಾಂಡವರು ಕೃಷ್ಣನು ಈ ದಿನ ನನ್ನ ಪೌರುಷವನ್ನು ನೋಡುವರು. ಅವರೆಲ್ಲರನ್ನು ನಾನು ನನ್ನ ಒಂದು ದಿವ್ಯಾಸ್ತ್ರದಿಂದ ನಾಶ ಮಾಡುವೆನು.
ಅವರು ತಮ್ಮನ್ನೂ ತಮ್ಮ ಧೃಷ್ಟದ್ಯುಮ್ನನ್ನೂ ರಕ್ಷಿಸಿಕೊಳ್ಳಲಿ ನೋಡೋಣ. ನಿರಪರಾಧಿಗಳ ಮೇಲೆ ನಾರಾಯಣಾಸ್ತ್ರವನ್ನು ಬಿಡಬಾರದು. ಆದರೆ ನಾನು ಅದನ್ನು ಈ ದಿನ ಪ್ರಯೋಗಿಸುವೆ. ಪಾಂಡವರು ಸತ್ತರೆ ಅಷ್ಟೇ ಸಾಕು. ನೋಡುತ್ತಿರು ದುರ್ಯೋಧನ, ಕೆಲವೇ ಗಳಿಗೆಯಲ್ಲಿ ನೀನು ರಾಜನಾಗುತ್ತೀಯೆ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.